ನಮಸ್ತೆ, ನಾನು ಜಗದೀಶ್ ಬಳ್ಳಾಲ್ ಬೈಲ್ ಅಂತ. ಕಟೀಲು ದೇವಸ್ಥಾನದ ಹತ್ತಿರದಲ್ಲಿರುವಂಥ ಒಂದು ಸಣ್ಣ ಗ್ರಾಮ ನಿಡ್ಡೋಡಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ತದನಂತರ ಭಾರತೀಯ ನೌಕಾಸೇನೆಯನ್ನು ಸೇರಿಕೊಂಡೆ. ಸತತ 16 ವರ್ಷಗಳ ಕಾಲ ಭಾರತಾಂಬೆಯ ಸೇವೆಯನ್ನು ಮಾಡಿ ಈಗ ನಾನು ಡೈರೆಕ್ಟರೇಟ್ ಜನರಲ್ ಆಫ್ ಸಿವಿಲ್ ಏವಿಯೇಷನಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ. ಬಾಲ್ಯದಿಂದಲೂ ಕೂಡ ನನಗೆ ಯಕ್ಷಗಾನದಲ್ಲಿ ತುಂಬ ಆಸಕ್ತಿ. ಆದರೆ ಅದಕ್ಕೆ ಅವಕಾಶ, ಸಮಯ ಸರಿಯಾಗಿ ಇಲ್ಲದ ಕಾರಣದಿಂದಾಗಿ ಅದನ್ನು ಮುಂದುವರಿಸಲಿಕ್ಕೆ ನನಗೆ ಸಾಧ್ಯವಾಗಲಿಲ್ಲ. ಆದರೆ 2021ರಲ್ಲಿ ನನಗೆ ಯಕ್ಷ ಗುರುಗಳಾಗಿ ಒದಗಿ ಬಂದವರು ಶ್ರೀಮತಿ ಕೀರ್ತನ ಉದ್ಯಾವರ ಇವರು. ಇವರ ಕಾರಣದಿಂದಾಗಿ ನಾನು ಬೇಸಿಕ್ ಯಕ್ಷಗಾನವನ್ನು ನಾನು ಕಲಿತೆ, ಅವರಿಂದ ಕಲಿತೆ. ಅವರ ಮುಖಾಂತರ ಶ್ರೀಯುತ ಪ್ರಸಾದ್ ಚೆರ್ಕಾಡಿ ಇವರು ನನಗೆ ಗುರುಗಳಾಗಿ ನನಗೆ ತರಬೇತಿಯನ್ನು ಕೊಡ್ತಾ ಇದ್ದಾರೆ. 1.5 ವರ್ಷಗಳ ಕಾಲದಿಂದ ನಾನು ಅವರ ಹತ್ರ ತರಬೇತಿಗಳನ್ನು ಪಡೀತಾ ಇದ್ದೇನೆ. ಗುರುಗಳ ಬಗ್ಗೆ ಹೇಳಿದರೆ ಅವರು ಎಲ್ಲ ವಿಭಾಗದಲ್ಲೂ ಕೂಡ ಪಾರಂಗತರು. ಹಿಮ್ಮೇಳ ಆಗಲಿ, ಮುಮ್ಮೇಳ ಆಗಲಿ, ಎಲ್ಲ ಇದರಲ್ಲಿ ಕೂಡ ಪರಿಣಿತಿಯನ್ನು ಹೊಂದಿದವರು. ಸಣ್ಣ ಸಣ್ಣ ಯಕ್ಷ ರಂಗ ಸೂಕ್ಷ್ಮಗಳನ್ನು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡ್ತಾರೆ. ಸಣ್ಣ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಸರಿ ಮಾಡುವಂಥ ಕೆಲವು ಟ್ರಿಕ್ಸ್ಗಳನ್ನು ಹೇಳಿ ಅದನ್ನು ಸರಿಯಾಗುವ ತನಕ ನಮ್ಮ ಹಿಂದೆ ಬೀಳ್ತಾರೆ. ಯಕ್ಷಗಾನ ರಂಗದ ಬಗ್ಗೆ ಏನೇ ಗೊತ್ತಿಲ್ಲದಂಥ ನಮ್ಮ ವಿದ್ಯಾರ್ಥಿಗಳು, ನಮ್ಮಂಥ ವಿದ್ಯಾರ್ಥಿಗಳನ್ನು ಕೂಡ ಪಳಗಿಸಿ ಅವರಲ್ಲಿ ಪ್ರಬುದ್ಧತೆಯನ್ನು ತರುವಂಥ ಒಂದು ಕೆಲಸವನ್ನು ಕೂಡ ಅವರು ಮಾಡ್ತಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರ ಆಶೀರ್ವಾದದ ಫಲದಿಂದಾಗಿಯೇ ನಾನು ಅನೇಕ ಪಾತ್ರಗಳನ್ನು, ಯಕ್ಷಗಾನದಲ್ಲಿ ಅನೇಕ ಪಾತ್ರಗಳನ್ನು ಮಾಡುವಂಥ ಒಂದು ಯೋಗ ನನ್ನ ಪಾಲಿಗೆ ಲಭಿಸಿತು. ಕರಳನೇತ್ರೆ, ದೇವಿ ಮಹಾತ್ಮೆಯ ಮಧು, ಸುಗ್ರೀವ, ಶತ್ರುಘ್ನ ಇಂಥ ಒಂದು ಪಾತ್ರಗಳನ್ನು ನಾನು ಮಾಡಿದ್ದೆ. ಇದಕ್ಕೆಲ್ಲ ಕಾರಣ ಗುರುಗಳೇ ಅಂತ ಹೇಳಿದರೆ ಎರಡು ಮಾತಿಲ್ಲ. ಅವರ ಅವಿರತ ಶ್ರಮದಿಂದ ಕಾರಣದಿಂದಾಗಿ ಇವತ್ತು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆನ್ಲೈನಲ್ಲಿ, ಆಫ್ಲೈನಲ್ಲಿ ತರಬೇತಿಯನ್ನು ಪಡೀತಾ ಇದ್ದಾರೆ ಅಂತ ಹೇಳಿದರೆ ಅದೊಂದು ನಿಜವಾಗಿ ಗ್ರೇಟ್. ನಾನು ಅವರಿಗೆ ಈ ಮೂಲಕ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳಬಯಸುತ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ವಿಶ್ವಗಾನಂ.